ಎಲ್ಲಿಗೆ ಹೊಂಟೆ ಮನಿ ಕದ ಹಾಕೊಂಡ?
ಆ, ಕೇಳಿದ್ರೆ ಕೇಳಿದ್ರೆ ಎಲ್ಲಿ ಹೊಂಟೆ ಅಂತ ಹೇಳಿ ಬೆಕ್ಕ ಅಡ್ಡ ಬಂದಂಗ ಚಲೋನ ಮಾಡ್ತಿರಲ್ಲ, ಎಲ್ಲಾರ ಹೊಂಟ್ರೆ ಎಲ್ಲಿ ಹೊಂಟಿ ಅಂತ ಹೇಳಿ. ಏನ್ ಒಂದಿಟ್ಟು ಎಲ್ಲಿಗೂ ಹೋಗಂಗಿಲ್ಲ, ಎಲ್ಲ ವರದಿನೂ ನಿಮ್ಮ ಮುಂದೆ ಒಪ್ಪಿಸೇ ಹೋಗ್ಬೇಕನ?
ನಾ ಕೇಳಿದ್ದೊಂದು ಮಾತು, ಎಲ್ಲಿ ಹೊಂಟಿ ಅಂತೇಳಿ, ಅದಕ್ಕಿಷ್ಟು ಮಾತಾಡ್ತೀಯಲ್ಲ.
ಹೌದು ಹೌದು, ನನ್ನ ಮಾತು ಒಂದ ಕೇಳಿಸ್ತೈತೆ ನಿಮಗೆ. ನಾ ಭಾಳ ಮಾತಾಡ್ತೇನೆ ಅನ್ನೋದೊಂದ ನೋಡಿ ನಿಮ್ಮ ತಲೆಯಾಗಿರೋದು. ಅದು ಇಲ್ಲೇ ನಿಂಗಕ್ಕನ ಮನೆ ಕಡೆ ಹೊಂಟನಿ. ನೀನು ಭೇಟಿ ಆದಾಗ ಒಂದೆರಡು ಮಾವಿನಕಾಯಿ ಕೊಡ್ತಾನಿ ಬಾ ಮನೆ ಕಡೆ ಅಂದಿದ್ಲ, ಅದಕ್ಕೆ ಹೋಗಿ ಬರ್ತಾನ ಒಂದೇಟ.
ಹ್ಮ್ ಹೌದನ? ಹ್ಞೂ, ಹೋಗಿ ಇಸ್ಕೊಂಡ್ ಬಾ, ಅಲ್ಲೇ ಕುಂದ್ರ ಬೇಡ, ಮಾತು ಹಚ್ಕೊಂಡ ಲಗುನ ಬಾ ಹೊಳ್ಳಿ.
ಹ್ಮ್ ಹೆಣ್ಣು ಗಂಡು ಮಾಡಕ್ ಹೊಂಟನ್ ನೋಡ್, ನಾಳೆ ಅವ್ರ ಮುಂದೆ ಹೇಳ್ಕೊಂತ ಮಾತಾಡ್ಕೊಂತ ಕುಂತ್ ಬಿಡ್ತಾನೆ. ನಮ್ಮ ವಂಶ ಹಂಗ, ನಮ್ಮ ವಂಶ ಹಿಂಗ, ಈ ಹುಡುಗ ಕಿನ್ ಕೊಡ್ರಿ, ಅಕ್ಕಿಗೆ ಇವ್ನ್ ಕೊಡ್ರಿ ಅಂತ ಹೇಳಿ. ಹೆಂಗ್ ಮಾತಾಡ್ತಿರಲ್ಲ, ಅಲ್ಲೇ ಕುಂದ್ರಬೇಡ್ರಂತ. ಹೋಗಿ ಒಂದಿಟ್ ಕುಂತ ಮಾತಾಡಿ ಇಸ್ಕೊಂಡ್ ಬರ್ಬೇಕು. ಹಂಗ ಹೋಗಿ ಮಾವಿನಕಾಯಿ ಕೊಡುವ ಅಂದ್ರ ಕೊಡ್ತಾಳ ಆಕಿ, ಮಾತಾಡ್ಬೇಕು ಅಲ್ಲಿ ಹೋಗಿ. ನಾ ಏನು ನನಗ್ ತರಾಕ್ ಹೊಂಟಿಲ್ಲ ಅವನ, ನಿಮಗ ತರಾಕ್ ಹೊಂಟೇನಿ. ಬಸರ್ ಹೆಣ್ಮಕ್ಳಂಗ ಒಂದ್ ಊಟಕ್ಕೆ ಎರಡು ಉಪ್ಪಿನಕಾಯಿ ಕೇಳ್ತಿರಲ್ಲ, ನಿಮಗ ಅವು.
ಆತ್ ಬಿಡ ಮಾರಾಯ್ತಿ, ನೀನ್ ಕೇಳಿದ್ದ ತಪ್ಪಾತ್. ನಾನು ಹೋಗಿ ಯಾರ್ದಾರ ಮನಿಗೆ ಹೋಗು, ಮಾತಾಡ್ಕೊಂತಾರ ಕುಂದ್ರ. ಎಷ್ಟೊತ್ತಿಗರ ಬಾ, ನಾನು ಕೇಳುದೇ ಇಲ್ಲ ನೀನು.
ಆ ತಲಿ ಒಂದ್ ಕೆರ್ಸಾಕತ್ ಬಿಟ್ಟತಿ, ಎಲ್ಲಿ ಏನಾಗ್ಯಾವ ಏನ ಏನ್ ಬೆಳೆ ಕೂದ್ಲ ಕೆರಸ್ತತೆ, ಹಂಗ ಪರ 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 ಕೆರ್ಕೊಂಗಾಗತ್ತ ನೋಡ್ ತಲಿ. ಈ ದನ ಹಾರೆ ಆತಂದ್ರ ಸುಮ್ಮನೆ ಕುಂತ ಬಿಡ್ತಾ. ತಡಿ, ತಲ್ಯಾಗ ಒಂದೆರಡು ಏನಾರ ತೆಗಿ ಅಂತ ಹೇಳ್ತೇನೆ ಕೈ. ಏ ದನ ದನ ಬಾಯ್ಲಂದಿಟ ಚಲೋ ಆತ್ ನೋಡಿ ಮುದ್ಕಿದ್ ಬಾಕಲ ಕುಂತ್ಕೊಂಡು ಒದ್ರಾಕ. ಎಷ್ಟ್ ಸತ ಹೇಳ್ಬೇಕಿದಕ್ಕ ನನ್ನ ಹೆಸರು ದನ ಅಲ್ಲ ಧನಶ್ರೀ ಅಂತೇಳಿ, ಮತ್ತು ಅದನ್ನ ಕರಿತೈತಿ. ಅತ್ಯಾರ, ನನ್ನ ಹೆಸರು ದನ ಅಲ್ಲ ಧನಶ್ರೀ. ಏನ ಒಂದ್ ಏನ ದನಸಿರಿ ಏ ಮುಸುರಿ. ಏ ತಲಿ ಯಾಕ ಬಾಳ್ ಕೆರ್ಸಾಕತ್ತೈತಿ, ಒಂದೆರಡು ಏನಾರ ತೆಗಿಯ. ಏನ್ ಮಾಡ್ತಿ ಖಾಲಿ ಕುಂತ್ಕೊಂಡ? ಹಾರೆ ಆಗೈತಿ ಇಲ್ಲಿ ಎಲ್ಲಾನು, ಏನಾರ ತೆಗಿ ಒಂದೆರಡು. ಯವ್ವ ಒಲೆ ಯವ್ವ, ನಾ ಈ ಮುದ್ಕಿ ಕೈಯಾಗ ಸಿಕ್ಕೊಂಡೆ ಅಂದ್ರ ಅಟ್ಟು ಏನ್ ತೆಗಿ ಮಟಾನು ಬಿಡುದಿಲ್ಲಿಕ್ ನನ್ನ. ಏನಾರ ಅಂತ ಹೇಳಿ ಸರ್ಕೊಳ್ಳೋನ್ ತಡಿ, ಇನ್ನ ಹಾರೆ ಆಗಿಲ್ಲ ಅಂತ ಹೇಳುನಂತ. ಯಾಕ ಬಾಳ ತಲಿ ಕೆರ್ಸಾಕತ್ತೈತಿ? ಏನೇನು ಆಗಿರ್ಲಿಕ್ಕಿಲ್ಲ, ಈ ಬಿಳೆ ಕೂದ್ಲಿಕ್ಕ ಕೆರ್ಸಾಕತ್ತಿರ್ಬೇಕು. ಒಂದೆರಡು ಬಿಳೆ ಕೂದ್ಲಾರ ಕೇಳು ತಲೆಯಾಗಿನ್ನು ಅತ್ತ ಏನು ನೋಡು, ಆ ಬಿಳೆ ಕೂದ್ಲದಾವಲ್ಲ, ಬಿಳೆ ಬಿಳೆ ಕಿತ್ತು ಬಿಡು, ಅವ ಬಾಳ ಕೆರಸ್ತಾವ. ಒಂದೆರಡ ಬಿಳೆ ಕೂದ್ಲಂತ ನೋಡು, ತಲೆ ತುಂಬಾ ಬಿಳೆ ಕೂದ್ಲದಾವ ಈ ಮುದುಕಿ. ಕಿತ್ನೆ ಅಂದ್ರ ತಲಿನ ಬೋಳ್ಸ್ಬೇಕಿದು. ಮತ್ತ ಒಂದೆರಡ ಅದ ಕೀಳಂತ. ಏನಂದೆ ಜೋರಾಗಿ ಹೇಳಿ, ಏನದ್ ಗುನುಗುನು? ಯವ್ವ ನನ್ನ ಗಂಟ್ಲ ಅನ್ನೋದು ಕಿತ್ತೊಕ್ಕತ್ ನೋಡುವ ಈ ಮುದುಕಿ ಕೂಡ ಮಾತಾಡ್ಬಿಟ್ಲೆ. ಒಮ್ಮೆ ನಾನೇ ನಾನೇ ಮಾತಾಡ್ಕೋಬೇಕು, ಇನ್ನೊಮ್ಮೆ ಈ ಮುದುಕಿ ಕಿವಿಯಾಗ ಒದರ್ಬೇಕು, ಗಂಟ್ಲ ಅನ್ನೋದು ಹರಿದ ಹೊಕ್ಕತ್ ನಂದು. ಇನ್ನ ಹಾರೆ ಆಗಿಲ್ರಿ ನಂದ, ನಿಮ್ದು ಏನ್ ನೋಡ್ಕೊಂತ ಕುಂದ್ರಾಕ ಖಾಲಿ ಇಲ್ಲ ನಾನು. ಹಾರೆ ಹೊಟ್ಟೆ ತಲೆ ಒಳಗ ಹಾರೆ ಮಾಡ್ಬೇಕು ನಾನು, ಈಗ ಆಗುದಿಲ್ಲ ನನಗೆ ಏನ್ ನೋಡಾಕ. ಅಯ್ಯ ನಿನ್ ಹಾರಿನ ನೋಡಿಲ್ಲ ನಾನು, ಫೋನ್ ಹಿಡ್ಕೊಂಡು ಕುಂತಿರ್ತಿ, ಏನ್ ಮಾಡ್ತೀಯ ಏನ? ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ನೆಟ್ಟಗ ಒಂದ್ ಹಾರೆ ಮಾಡೋಂಗಿಲ್ಲ, ಎಲ್ಲಾನು ನಾನ ಮಾಡ್ಬೇಕು. ಮತ್ತ ಹಾರೆ ಮಾಡ್ತಾಳ ಅನ್ನಾರಂಗ ಒಟ್ಟ ಹೊರಗ ಬರುದಿಲ್ಲ. ಆ ಫೋನ್ ಒಂದ್ರ ಇದ್ರ ಸಾಕ್ ನೋಡ್, ಕೈಯಾಗ ನೋಡ್ಕೊಂತ ಕುಂತ ಬಿಡುದು. ಈಗೇನ ನೋಡ್ತೀ ಇಲ್ಲ ನೀನು? ಈಗೇನಾರ ನನ್ನ ತಲ್ಯಾಗ ನೀ ಏನ್ ನೋಡ್ಲಿಲ್ಲ ಅಂದ್ರ ರಾತ್ರಿ ನೀ ಮಕ್ಕೊಂಡಿರ್ತೀಯಲ್ಲ, ಅವಾಗ ಬಂದ ನನ್ನ ತಲ್ಯಾಗ ಒಂದ್ ನಾಲ್ಕು ತೆಗದ ನಿನ್ ತಲ್ಯಾಗ ಹಾಕ್ಬಿಡ್ತಾನ ಅವನು. ಬುಚ್ಚು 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 ಬಿಡ್ಬೇಕವು, ಹಂಗ ಮಾಡ್ತಾನ ನೋಡ್ ನಾ. ಮತ್ತ ಹಂಗ ಎಲ್ಲಿ ಹೊಕ್ಕಿ ಅಲ್ಲಿ ಪರ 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 ಕೆರ್ಕೊಂತ ಅಡ್ಡಾಡಿರ್ಬೇಕು ನೀನು, ಹಂಗ ಮಾಡ್ತಾನೆ ನಿನ್ನ.
ಕಲ್ಲವ ನೋಡಲ್ದ ಬಾಕಲ್ದಾಗ ಕುಂತದ್ ಕಿವುಡ್ ಮುದುಕಿ, ಆಕಿ ಮನಿ ಮುಂದೆ ಹಾದೋಗ್ಬೇಕು ಈಗ ನಾವ. ಯವ್ವ ಹೌದಲ್ಲ ಗಿರ್ಜವ್ವ, ಯವ್ವ ಮಾತಾಡ್ಸಕ್ ಹೋಗ್ಬೇಡಕಿನ್ನ, ಸುಮ್ಮನೆ ಹಾದ್ ಹೋಗುನಂತ. ನೋಡಿರು ನೋಡ್ಲಾರಂಗ ಓಡ್ ಹೋಗ್ಬಿಡುನಂತ ಲಘು ಲಘು. ಅತ್ತಾಗ ನೋಡಾಕ ಹೋಗ್ಬೇಡ ನೀನು, ಹಾ ಸುಮ್ಮನೆ ಹೋಗುನಂತ. ಆಕಿ ಕರೆದ್ರು ಕೇಳಂಗ ಹೋಗುನಂತ. ಕಲ್ಲವಕ್ಕಾರು ಗಿರ್ಜವಕ್ಕಾರಲ್ಲ ಅಲ್ಲಿ ಬರಾಕತ್ತಾರ. ಚಲೋ ಆತ ಇತ್ತಾಗ ಬರಾಕತ್ತಾರ. ನಮ್ಮ ಅತ್ತಿಗೆ ಅವ್ರಿಬ್ರು ತಗಲ್ ಹಾಕಿ ತಪ್ಪಿಸ್ಕೊಂಡ್ರಾತ. ಇಲ್ಲ ಅಂದ್ರ ನನ್ ಬಿಡುದೇ ಇಲ್ಲ ಮತ್ತಿ, ತಲೆ ಕೆಡಿಸ್ಕೊಂತ ನಿಂತ್ ಬಿಡ್ತಾ, ಗಂಟ್ಲನ ಹರಿದೋಕತ್ತಂದ ಇವತ್ತು ನಮ್ಮ ಅತ್ತಿ ಕೂಡ ಮಾತಾಡ್ಬಿಟ್ಲೆ. ಬಾರ ಬಾರ ಗಿರ್ಜವ ಲಗುನ ಹೋಗುನ್ ಬಾ, ಓಡ್ದಾರ ಹೋಗುನಂತ. ಬಾ ಬಾ ಕಲವ ಲಗುನ ಬಾ. ಏ ಕಲವಕ್ಕರ ಗಿರ್ಜವಕ್ಕರ, ಏ ಈ ಬಿಡಾಡ್ಯಾರ ಹಿಂಗ್ಯಾ ಕುಡಿಯಾಡಕತ್ತಾರ? ಕರಿ ಕರಿ ಲಗುನ ಕರಿ ಅವ್ರನ್ನ. ತಡ್ರಿ ತಡ್ರಿ ಅತ್ತಿಯಾರ, ಹಿಡ್ಕೊಂಡ ಬರ್ತಾನ ತಡ್ರಿ ಅವ್ರನ್ನ. ಏ ಇವನ ಏನಾಗೈತೆ ಇವಕ್ಕ, ಎದಕ್ ಓಡಾಡಕತ್ತಾವ ಇವು? ಮೊದ್ಲೇಕ ಅವ್ರಿಬ್ರು ಓಡೋದ್ರ ಹಂಗ ಬರ್ರ ಅಂತೇಳಿ ಅವ್ರಿನಿಂದ ಈಗ ಓಡೋದ್ಲ, ಏನಾತನ? ಕಲವಕರ ಗಿರ್ಜೋಕರ ಬರ್ರಿ ಲಗುನ ಬರ್ರಿ, ನಮ್ಮ ಅತ್ತಿ ಕರೆ ಆತಾಳ ಬರ್ರಿ. ಏನ್ ನೀವು ಓಡ್ ಹೊಂಟ್ರಲ್ಲ, ಬರ್ರಿ ಬರ್ರಿ ಒಂದಿಟ್ಟ ಬರ್ರಿ. ಹ್ಮ್ ಹ್ಮ್ ಯಪ್ಪ ಸಾಕಪ್ಪ ಯಪ್ಪ. ಕಲ್ಲವಕರ ಗಿರ್ಜೋಕರ ಎದಕ್ ಹಂಗ ಓಡಂಟಿರಿ ನೀವು? ನಮ್ಮ ಅತ್ತಿ ಪಾಪ ಆಗಳಿಂದ ಕರಿಯಾಕತ್ತಾಳ್ರಿ ನಿಮ್ಮ ಹಂಗ ಬರ್ರಿ ಬರ್ರಿ ಅಂತ, ಎಲ್ಲೆಲ್ಲಿ ಕೇಳಿಸ್ಕೊಳ್ರ ಹಂಗ ಓಡೋದ್ರಿ ನೀವು. ನಿಮ್ಮಿಬ್ಬರು ಹಿಡ್ಕೊಂಬರ್ಬಿಟ್ಲೆ ನನಗೆ ಸಾಕಾತ್ ನೋಡ್ರಿಪ್ಪ. ಅಲ್ಲ ಬಿಡಾಡ್ಯಾರ, ಎದಕ್ ಹಂಗ ಓಡೋದ್ರಿ ನೀವು? ಹಂಗ ಏನ್ ರನ್ನಿಂಗ್ ರೇಸ್ ಹಚ್ಚಾರ ಅನ್ನಾರಂಗ ಒಬ್ರಿಗಿಂತ ಒಬ್ರು ಒಬ್ರಿಗಿಂತ ಒಬ್ರು ಓಡ್ ಹೊಂಟಿರಿ. ನಿಮ್ ಹಿಂದಿಂದ ಇದು ನನ್ ಸೊಸಿ ಇದು ಓಡಿ ಬಂತ, ಎದಕ್ ಓಡಿ ಹೊಂಟಿದ್ರಿ? ಯವ್ವ ದನಸ್ರಿ ಕೈ ಬಿಡೇವ ನಮ್ಮನ್ನ, ಹೊಕ್ಕೆ ಬಿಡೇವ. ನಿಮ್ಮ ಅತ್ತಿ ಕೈಯಾಗ ಸಿಕ್ಕೊಂಡ್ರ ಮುಗ್ದ ಹೋತ್ ನಮ್ ಕತಿ ಇವತ್ತ. ನಮ್ ತಲಿನ ಕೆಡಸ್ತಾಳಿಕಿ, ಹುಚ್ಚ ಹಿಡ್ಸೆ ಕೈ ಬಿಡ್ತಾಳಿಕ್ ನಮ್ಮನ್ನ. ಬಿಡೇವ ಹೊಕ್ಕೆ ನಾವು. ಈಕಿ ಕೈ ಸಿಗಬಾರ್ದಂತನ ಹಂಗ ಓಡ್ ಹೊಂಟಿದ್ವಿ ನಾವು. ಮತ್ತು ನೀ ಹಿಂದಿಂತ್ರ ಬಂದ ಹಿಡ್ಕೊಂಡ ಬಿಟ್ಟಿವ. ಏನ ಶಾಲ್ಯಾಗ ಏನ್ ರನ್ನಿಂಗ್ ರೇಸ್ನಾಗ ನೀನ ಫಸ್ಟ್ ಇದ್ದೇನೆ ಯವ್ವ ದನಸ್ರಿ? ಹೆಂಗ್ ಓಡಿ ಬಂದೆ ಯವ್ವ, ಹೆಂಗ್ ಹಿಡಿದಿ ನಮ್ಮನ್ನ? ಏ ಕಲ್ಲವಕ್ಕರ ಬಿಡ್ರಿ ನೀವು, ರನ್ನಿಂಗ್ ರೇಸ್ನ್ಯಾಗ ನಾನ ಫಸ್ಟ್ ನೋಡ್ರಿ ನಮ್ಮ ಶಾಲ್ಯಾಗ. ಹಂಗರಿ ಎಲ್ಲರ್ಕಿಂತ ಮೊದ್ಲು ನಾನ ಓಡಿ ಹೋಗಿದ್ನಿ ರೀ. ಕರೆ ಅಂದ್ರೆ ಇವತ್ತ ನನ್ನ ಕಾಲು ಆಗೈತ್ರಿ, ನನಗೆ ನಡ್ಯಾಕು ಆಗಕತ್ತಿದ್ದಿಲ್ಲ. ಆದ್ರೆ ಈ ನಮ್ಮತ್ತೆ ಅಲ್ರಿ, ನಮ್ಮ ಅತ್ತಿ ಕಾಟ ತಪ್ಪಿಸ್ಕೋಬೇಕಂದ್ರೆ ನಿಮ್ಮಿಬ್ಬರನ್ನು ಇಲ್ಲಿ ಕರ್ಕೊಂಡ ಬರ್ಬೇಕಿತ್ರಿ ನಾನು. ಅದಕ್ಕೆ ರೀ ಎಲ್ಲ ನೋವು ಪಾವು ಎಲ್ಲ ಮರೆತು ಓಡಿ ಬಂದಿ ನೋಡ್ರಿ ಕಲ್ಲವಕ್ಕರ. ಅಂದ್ರ ನೀ ನಿಮ್ಮ ಅತ್ತಿ ಕೈಲೇ ತಪ್ಪಿಸ್ಕೊಳಕ ನಮ್ಮನ್ ತಂದು ಜೋಡ್ ಮಾಡಿದೇನೆ ಇಲ್ಲಿಕಿಗೆ? ಯವ್ವ ಈ ಮುದುಕಿ ಮಾತು ಕೇಳುಗುಟ್ಲೆ ನಮಗ್ ಸಾಕಾಗಿ ಹೊಕ್ಕೈತೇವ. ಹೊಳ್ಳಿ ನಾವ್ ಹೇಳ್ಬೇಕಂದ್ರ ಜೀವ ಕೈಯಾಗ ಬರ್ತೈತಿ ನೋಡಿ ಯವ್ವ, ಗಂಟ್ಲೆಲ್ಲ ನೋವು ಆಕತಿ. ಹಾ ಸೇಮ್ ಪ್ರಾಬ್ಲಮ್ ರೀ. ಅದಕ್ಕ ನಾನು ತಪ್ಪಿಸ್ಕೋಬೇಕಂದ್ರ ನಿಮ್ಮಿಬ್ಬರನ್ನು ಇಲ್ಲಿ ತಂದು ಹಚ್ಬೇಕಿತ್ರಿ. ಚಲೋ ಬಂದ್ರಿ ನೋಡಿ ನಮ್ಮ ಮನೆ ಕಡೆ, ದೇವ್ರು ಬಂದಂಗೆ ಬಂದ್ರಿಪ್ಪ ಇವತ್ತು ನನ್ನ ಪಾಲಿಗೆ ನೀವ ದೇವ್ರು, ನಿಮ್ಮನ್ನ ಪೂಜೆ ಮಾಡ್ತೇನೆ ನಾನು. ಏನ್ರಿ ಅದು ಬಿಡಾಡ್ಯಾರ ಇನ್ನ ಗುನು ಗುನು ಅಂತೀರ್ವ, ನನಗೇನು ಕೇಳ್ಸವಲ್ದು, ಏನದು? ಏನಾರ ಮಾತಾಡ್ವಲ್ರಿ ಬಿಡು, ನಿಮ್ಮ ಮಾತು ಕಟ್ಕೊಂಡು ನಾ ಏನ್ ಮಾಡ್ಲಿ? ಬರೇ ಆಲ್ತು ಪಾಲ್ತು ಕೆಲ್ಸಕ್ಕೆ ಬಾರದ್ ಮಾತ ನೀವು ನೀವು ಮಾತಾಡುವರ ಎಂತ ಚಲೋ ಮಾತು ಮಾತಾಡ್ತೀರಿ. ಆಕಿದ್ ಹಂಗಾತು ಈಕಿದ್ ಹಿಂಗಾತು ಅದನ್ನ ಮಾತಾಡ್ತೀರಿ. ಹ್ಮ್ ಹೆಂಗಂತ ನೋಡ್ ಮುದುಕಿ, ಆಲ್ತು ಪಾಲ್ತು ಅಂತ. ಏನ್ ಈಗೇನ ರಾಜ್ಯದ ರಾಜಕೀಯ ಭವಿಷ್ಯ ಮಾತಾಡ್ತಾಳ ನೋಡಿಕಿ ನಮಗಂತ ಆಲ್ತು ಪಾಲ್ತು ಅಂತ ಹೇಳಿ. ಏನ ಅಂದಿಲ್ಲ ಕಲವ? ಆ ಏನಿಲ್ವಾ, ಏನು ಅಂದಿಲ್ಲ ನಾನು, ಏನು ಅಂದಿಲ್ಲ.
ಹೋಲ್ ಬಿಡ, ಏನಾರ ಆಗವಲ್ದು. ಕಲ್ಲವ, ಏ ಗಿರ್ಜವ, ಬರ್ರಿ ಒಂದಿಟ ತಲ್ಯಾಗ ಏನ್ ನೋಡ್ ಬರ್ರಿ. ತಲಿ ಯಾಕ ಭಾಳ ಕಿರಿಯಾಕತ್ ಬಿಟ್ಟತಿ, ಹಂಗ ಪರ್ ಪರ್ ಹರ್ಕೋಲ್ನಿ ಅಂತ ಅನಸ್ತತ್ ನೋಡು. ನಿಂತಲ್ಲೇ ಕುಂತಲ್ಲೇ ಹಂಗ ಎಲ್ಲಾ ಕಡೆ ಕೆರ್ಸತೇವ. ಮಂದಿ ಕೂಡ ಮಾತಾಡ್ತಿರ್ತಾನೆ, ಅವಾಗೂ ಕೆರಸ್ತತ್ ಹಂಗ. ಮತ್ ಕೆರ್ಕೊಂಡ್ರ ಮಂದಿ ಮುಂದ ಅಸಹ್ಯ ಆಕತ್ತಂತ ಹೇಳಿ ಕೆರ್ಕೋದಿಲ್ಲ. ಚಲೋ ಬಂದ್ರ ನೋಡ, ಇದೈತಲ್ಲಿ ದನ ನನ್ನ ಸಸಿ. ಒಂದಿಟ್ ಏನ್ ನೋಡಂದ್ರ ಹೆಂಗ್ ಮಾಡ್ತತಿ, ನೋಡಾಕ ಬರ್ದುಲ್ಲ, ಅದಕ್ಕೆ ಏನು ಬರ್ದುಲ್ಲ ಹಾರೇ. ಹ್ಮ್, ನೀವಿಬ್ರು ಚಂದ ನೋಡ್ತೀರಿ, ಬರ್ರಿ ಒಂದಿಟ ನೋಡ್ ಬರ್ರಿ. ಏನೇನು ಭಾಳ ಇರ್ಲಿಕ್ಕಿಲ್ಲ, ಅಲ್ಲೊಂದ್ ಇಲ್ಲೊಂದ್ ಇರ್ಬೇಕು. ಬಿಳೆ ಕೂದ್ಲ ಬಿಳೆ ಕೂದ್ಲು ಸಂಬಂಧ ಕೆರಸ್ತತ್ ನೋಡು. ಹ್ಞೂ, ಒಂದ್ ನಾಲ್ಕು ಬಿಳೆ ಕೂದ್ಲ ಕಿತ್ರೆ ಅಂದ್ರ ಚಲೋ ಆಕತಿ. ಬಿಳೆ ಕೂದ್ಲ ಬಿಳೆ ಕೂದ್ಲ ಎಲ್ಲ ಕಿತ್ ಬಿಡ್ರಿ ಅವನು. ಬರ್ರಿ ಇಬ್ರು ಬರ್ರಿ. ನಿಮ್ದಾರ ಏನಿರ್ತತಿ ಈಗ ಹಾರೇ, ಯಾವಕ್ಕಿದ್ರ ಮನಿಗೆ ಹೋಗಿ ಕುಂತ ಮಾತು ಹೇಳ್ತೀರಿ, ಆಕಿದ್ ಹಂಗ ಈಕಿದ್ ಹಿಂಗ, ಆಕಿ ಹಂಗ ಮಾಡ್ಯಾಳು ಈಕಿ ಹಿಂಗ್ ಮಾಡ್ಯಾಳ ಅಂತೇಳಿ. ಬರೇ ಊರು ಸಬರಿ ಮಾತ, ಒಂದು ಚಲೋ ಮಾತಿರೋದಿಲ್ಲ ಅದ್ರಾಗ, ಚಾಡಿ ಮಾತನ್ ನೋಡು. ಬರ್ರಿ, ಅದ್ನೇನ್ ಮಾಡ್ತೀರಿ, ತಲೆಯಾಗಿನ ನಾಲ್ಕು ಏನ್ ತೆಗದ್ರಿ ಅಂದ್ರ ಪುಣ್ಯಾರ ಬರ್ತತಿ. ಬರ್ರಿ, ನಾ ಮಾಡಿದ ಪುಣ್ಯನ ರಗಡೈತಿ, ಅದ್ರಾಗ ಪಾಲ್ ಬರ್ತತಿ ನಿಮಗ. ಬರ್ರಿ, ಏನ್ ನೋಡ್ ಬರ್ರಿ ತಲ್ಯಾಗ. ಏನ್ ದೊಡ್ಡ ಪುಣ್ಯ ಮಾಡ್ಯಾಳಿಕಿ, ಪುಣ್ಯ ಬರ್ತದಂತ ನಮಗೆ. ಅದು ಈಕಿ ಪಾಲ್ನ್ಯಾನ್ ಪುಣ್ಯ ನಮಗ್ ಬರ್ತದಂತ. ಹಾ, ಮುದಿಕೆ ಬಾರಿ ಅದಾಳಿಕಿನು. ಕಲ್ಲವ, ಈ ಮುದುಕಿ ಕೈಯಾಗ ಸಿಕ್ಕೊಂಡಿ ನೋಡ್ ನಾವಿವತ್ತು. ಈಕೇನ್ ನಮ್ಮನ್ನ ಇವತ್ತು ಬಿಡುದಿಲ್ ಕಾಂತತಿ. ಕಲ್ಲವಕರ ಗಿರ್ಜವಕರ, ನಿಮಗೆ ಪುಣ್ಯ ಬೇಕಂದ್ರೆ ನನ್ನ ನನಗೆ ಎಷ್ಟು ಪುಣ್ಯ ಬರ್ತತಲ್ರಿ ಅದ್ರ ಅರ್ಧ ಭಾಗನೂ ಕೊಡ್ತೇನ್ರಿ ನಿಮಗೆ. ದಯವಿಟ್ಟು ನಾನು ಇವತ್ತು ಕಾಪಾಡ್ಬೇಕ್ರಿ ನೀವು. ನೀವ ಇಬ್ರು ನಮ್ಮ ಅತ್ತಿದ ತಲೆಯಾಗಿಂದ ಏನ್ ನೋಡ್ಬೇಕು, ನಾ ಮಾತ್ರ ಆಗುದಿಲ್ರಿ ನನಗೆ. ನನ್ನ ಬಿಡಾಕಂದ್ರ ನೀವಿಬ್ರು ಕಾರ್ನಾರ್ ಇವತ್ತ, ನೀವಿಬ್ರು ನೋಡ್ಬಿಡ್ರಿ, ನಾ ಹೋಗ್ಬಿಡ್ತೇನ್ರಿ ಒಳಗೆ. ಏ ಯವ್ವ ಧನಶ್ರೀ, ಬಿಡ್ತೀಯನ ಕೈ? ನಮಗ ಬ್ಯಾರೆ ಹೊರೆ ಅದಾವಲ್ಲಿ, ಎಲ್ಲಿ ಮತ್ತೆ ತಲೆಯಾಗ ಹಿಂಗ್ ನೋಡ್ಕೊಂತ ಕುಂದ್ರು ನೀವು? ಬಿಳೆ ತಲ್ಯಾಗ ಮತ್ತದು ಬಿಳೆ ತಲ್ಯಾಗ ಬಿಳೆ ಕೂದ್ಲ ಹುಡುಕಿ ಹರಿಬೇಕಂತ ನಾವು. ಈಕೆ ತಲ್ಯಾಗ ಬಿಳೆ ಕೂದ್ಲ ಹರ್ಕೊಂತ ಕುಂತೀವಿ ಅಂದ್ರೆ ನಾವು ಅಟ್ಟು ಕೂದ್ಲ ಹರಿಬೇಕಾಕತೇವ. ಬಿಡು ಕೈ, ನಮ್ಮನ್ ಬ್ಯಾರೆ ಹೊರೆ ಅದ, ನಮಗ್ ಹೋಗ್ಬೇಕು ನಾವು. ಅತ್ಯಂತ ಸೊಸಿ ಅಂತ ನೋಡ್ಕೊಂತ ಕುಂದ್ರ ನಿಮ್ಮ ಅತ್ತಿ ತಲಿ ನೀನ ಹೊಕ್ಕೆ ನಾವು ಬಿಡು ನಮ್ಮ ಕೈನ. ಹೂನೇವ ಧನಶ್ರೀ, ಬಿಡೇವ, ನಾವು ಬೇರೆ ಕೆಲಸದ ನಮ್ಮ ಹೋಗ್ಬೇಕು. ನಮ್ಮ ಮನ್ಯಾಗ ಗಂಡ್ರು ಮಕ್ಕಳು ಎಲ್ಲಾರು ಅದಾರ, ಅಡಿಗೆ ಮಾಡ್ಬೇಕು ನಾವಿನ್ನ, ಬಿಡು ಕೈ. ಅಲ್ಲ ಬಿಡಾಡ್ಯಾರ, ಆಗಲಿಂತ್ರ ತಲಿ ನೋಡ್ರಂತ ನೀ ಅಲ್ಲೇ ಗುನು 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 ತಾವ ಮಾತಾಡ್ಕೊಂತ ನಿಂತಾರ ನೋಡು. ಈಗೇನ್ ಮೂರ್ ಮಂದ್ಯಾಗ ಬಂದ್ ಯಾವ್ಯಾಕರ ತಲಿ ನೋಡ್ತೀರಾ ಇಲ್ಲ ನಂದು? ಇಲ್ಲ ಅಂದ್ರ ಐತಿ ನಿಮಗ್ ಮಾರಿ ಹಬ್ಬ ಇವತ್ತು. ಈಗ ಯಾವ್ಯಾಕರ ತಲಿ ನೋಡಿದ್ರಿ ಸರಿ, ಇಲ್ಲ ಅಂದ್ರ ರಾತ್ರಿ ಮಕ್ಕೊಂಡಿರ್ತಲ್ಲ ಮಕ್ಕೊಂಡಿರ್ತೀರಲ್ಲ ಇವತ್ ರಾತ್ರಿ ನನ್ನ ತಲೆಯಾಗಿ ನೀವು ನಾಲ್ಕು ನಾಲ್ಕು ಏನ್ ತಂದು ಮೂರು ಮಂದಿ ತಲೆಯಾಗ ಬಿಟ್ಟು ಬಿಡ್ತಾನೆ. ಬುಚ್ಚು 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 ಅನ್ಬೇಕವು, ಹಂಗ್ ಮಾಡ್ತಾನೆ. ಈಕಿ ನನ್ನ ಸೊಸಿ ಅಂತೂ ನಮ್ಮ ಮನ್ಯಾಗ ಸಿಗ್ತಾಳೆ, ಈಕಿಗೆ ಮೊದ್ಲ ಹಾಕಿ ಬರ್ತಾನೆ, ಆಮೇಲೆ ನಿಮ್ಮಿಬ್ಬರು ಮನೆಗೂ ಬರ್ತಾನೆ ನಿಮಗೆ. ರಾತ್ರಿ ಹೆಂಗಾರ ಮಾಡಿ ಕದ್ದು ಮುಚ್ಚಿ ಬಂದಾದ್ರೂ ನಿಮ್ ತಲೆಯಾಗ ಹಾಕ್ತಾನೆ ನಿಮಗೆ. ಎಲ್ಲಿ ನಿಂತಲ್ಲಿ ಕುಂತಲ್ಲಿ ಅಯ್ಯ ಅಯ್ಯ ಅಂತೇಳಿ ಕೆರ್ಕೊಂತ ನಿಂದಿರ್ಬೇಕು ನೀವು, ಹಂಗ ಮಾಡ್ತಾನೆ ನಿಮ್ಮನ್ನ. ಹಲೋ ಬೇ, ಹಾ ಹೇಳ, ಮತ್ತೇನ್ ಸಮಾಚಾರ?
ಆ ಸುಶೀಲ್ ಒಂದ್ ಮಗಳು ಯಾರ್ ತೊಲಿ ಬಂಗಾರ ಸರ ಮಾಡಿಸ್ಕೊಂಡ್ಲು ನೋಡಕಿ.
ಹೌದಾ, ನೀನು ಮಾಡಿಸ್ಕೊಡ್ಬೆ ನನಗೂ.
ಈಗ ಹುಚ್ಚಿ, ಅವ್ರವು ಮಾಡಿಸ್ಕೊಟ್ಟಿಲ್ಲಕಿಗೆ, ಅತ್ತಿ ಮನ್ಯಾಗ ಮಾಡಿಸ್ಕೊಂಡಾಳಕಿ. ಅವ್ರ ಅತ್ತಿ ಗೊತ್ತಿಲ್ದಂಗ ಕದ್ದು ಮುಚ್ಚಿ ರೊಕ್ಕ ಕೂಡಿಟ್ಟ ಮಾಡಿಸ್ಕೊಂಡಾಳಕಿ. ನೀನು ಅದಿ ನೋಡು, ಎದಕ್ಕೂ ಉಪಯೋಗ ಇಲ್ಲ. ನಿನಗಿಂತ ಹಿಂದಾಗಡೆ ಮದುವೆ ಆಗಿತ್ತಕಿದು. ಈಗಾಗಲೇ ಯಾರ್ ತೊಲಿ ಬಂಗಾರ ಸರ ಮಾಡಿಸ್ಕೊಂಡ್ಲಕಿ. ನೀನು ಮಾಡಿಸ್ಕೋ, ನಿಮ್ಮ ಅತ್ತಿಗೆ ಗೊತ್ತಿಲ್ದಂಗ ರೊಕ್ಕ ತೆಗೆದಿಟ್ಕೊಂಡ ಮಾಡಿಸ್ಕೋ.
ನಮ್ಮ ಅತ್ತಿ ಗೊತ್ತಿಲ್ದಂಗೆ ಮಾಡಿಸ್ಕೋದ? ನಮ್ಮ ಅತ್ತಿ ಕೊಂದ ಹೋಗಿತಾಳ ನನ್ನ. ನಮ್ಮ ಮನ್ಯಾಗ ಸಕ್ರೆ ಡಬ್ಬೆ ಗಿರಿಬೇಕಂದ್ರು ನಮ್ಮ ಅತ್ತಿ ಕೇಳಾಬಕವು, ನನ್ನ ಕೇಳಲು ಯಾವಾಗ ಅದು ಇರಿಬಿ ಅಂತಾಳ ನಮ್ಮ ಅತ್ತಿ. ಅಂತದ್ರಾಗ ಬಂಗಾರ ಸರ ಮಾಡಿಸ್ಕೋಬೇಕ ರೊಕ್ಕ ತೆಗೆದಿಟ್ಕೊಂಡು.
ಹಂಗೇನಾರ ಮಾಡಿನಂದ್ರ ಒದ್ ಹೊರಗೆ ಹಾಕ್ತಾಳ ನೋಡು. ಬಂದಲ್ಲೇ ಸೆಟ್ಲ್ ಆಗ್ಲೆ ನಾನು ನಿಮ್ಮ ಮನ್ಯಾಗನ?
ಯವ್ವ ತಾಯಿ, ನೀ ಬಂದಿಲ್ಲ ಏನ್ ಸೆಟ್ಲ್ ಆಗೋದ್ ಬೇಡ ಯವ್ವ, ನೀ ಬರಕ ಹೋಗ್ಬೇಡ ನಮ್ಮ ಮನಿಗೆ. ಏನಾರ ಮಾಡ್ಕೋ, ಮಾಡಿಸ್ಕೊಂಡಾರ ಮಾಡಿಸ್ಕೋ, ಬಿಟ್ಟರ ಬಿಡು. ನಿಮ್ಮತ್ತಿ ಬಲ ನೀ ಬಲ.
ಹಂಗಲ್ ಬೇವ, ಕೇಳಿಲ್ಲ ಒಂದಿಟ.
ನಂದು ಹಾರೈತೆವ ಈಗ, ಆಮೇಲೆ ಮಾಡ್ತಾನಂತ ತಗೋಣ, ಇಡು ಫೋನ್.
ಹಲೋ ಬೇ, ಹಲೋ, ಕೇಳಿಲ್ಲ ಒಂದಿಟ ನಾ ಮಾತಾಡುದ. ಕಟ್ಟ ಮಾಡ್ಯೋಳ್ ನೈಕಿ ಮಗಳನ್ನು ಪ್ರೀತಿ ಇಲ್ಲ ನೋಡ್ ನಮ್ಮ ಅವ್ಗ. ಕಟ್ಟ ಮಾಡ್ತಾಳ. ಅಲ್ಲಿ ಬರ್ತಾನಂದ್ರೆ ಸಾಕು, ಫೋನ ಕಟ್ ಮಾಡ್ತಾ, ಮಾತಾಡುದೇ ಇಲ್ಲ ನಾನು ಕೂಡ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡಾಕತ್ತೀರಲ್ಲ, ಎಲ್ಲರೂ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ ಪ್ಲೀಸ್, ದಯವಿಟ್ಟು ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ದಿನ ದಿನ ಹೊಸ ಹೊಸ ವಿಡಿಯೋ ಹಾಕ್ತೇವ್ರಿ, ನೋಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ.